ಬಿಟ್ರು ಅಲ್ಲಿ ಫಿಲ್ಟರ್ ಮಾಡ್ತಾ ಇಲ್ವಂತ. ಅದ್ನ ಏನು ಭಾರಿ ಗಲೀಜು ಅಂತ ಒಂದಿನ ನಮ್ಮ ಹುಡುಗರೆಲ್ಲ ಹೋಗಿ ಸ್ಟ್ರೈಕ್ ಗೀಕ್ನೆಲ್ಲ ಮಾಡಿ ಎಲ್ಲನೂ ಹೇಳಿದ್ರು.
ಹ್ಮ್ ಹ್ಮ್.
ಅವರು ಏನು ಮಾಡಿದ್ರು ಅವ್ರು ಅದೇ ಮಟ್ಟಕ್ಕೆ ಬುಟ್ಟ ಬುಟ್ಟ ಬುಟ್ಟಾರಂತ. ಅದ್ರೇನು ನಮ್ಗೆ ಅಂತ ಕುಡಿಯೋಕೇನ ಅಂತ ಅಭ್ಯಂತರವಿಲ್ಲ. ನಮ್ಮ ಈ ಬೋರ್ಗಳಲ್ಲಿ ನಾವು ಈಗ ನೀರು ತಗೋಬೇಕು. ಯಾವುದ್ರಲ್ಲಿ ಹೇಳಿ ನಮ್ಮ ಊರ್ಲಾದಲ್ಲ ಅದೊಂದು ಅಷ್ಟು ತಕ್ಕಂದು ಎರಡು ಜಲ್ಗ ಒಂದೊಂದು ಜಲ್ಗ ಮಡಿಕೋಬೇಕು.
ಹ್ಮ್.
ಈ ಒಳ ನೀರು ನಾಲ್ಕು ದಿನಕ ಮೂರು ದಿನಕ ಬಿಟ್ರೆ ನಮ್ಗೆ ನೀರಿಗೊಂದು ಸ್ವಲ್ಪ ಅಭಾವ ಆಯ್ತು. ಈಗ ಆ ನೀರು ನಮ್ಗೆ ಕ ಕಂಡೀಷನ್ ಆಗಿ ಒಂದು ದಿನಕ್ಕೆ ಜಿನ್ ತಪ್ಪು ದಿನ ಜಿಲ್ಲ ದಿನ ಬಿಟ್ರು ಒಂದು ಸ್ವಲ್ಪ ನಾವು ಸ್ವಲ್ಪ ಪ್ರಾಬ್ಲಮ್ ಕಮ್ಮಿ ಐತೆ. ಇವರು ನಾಲ್ಕು ದಿನಕ ಐದು ದಿನಕ ಬಿಟ್ಟಾಗ ನಮ್ಗೆ ಪ್ರಾಬ್ಲಮ್ ಜಾಸ್ತಿ. ನಮ್ಗೆ ಒಬ್ರಿಗೊಬ್ರಿಗೆ ನೀರಿಲ್ಲ ಅದಿಲ್ಲ ಅದಿಲ್ಲ ಊರೊಳಗೆ ಯಮ್ಕ ಮಕ್ಕ ತಿರ್ಗಾಡೋದು ಮಾಡೋದು ಬರೀ ಹಿಂಸೆ.
ಹ್ಮ್
ಅವಾಗ ಅವಾಗ ತೊಂದರೆ ಆಯ್ತಾನೆ.
ಆವಾಗ ತೊಂದರೆ ಆಯ್ತಾನೆ ಇರುತ್ತೆ. ನೇವ ನೀರು ಬಿಡ್ತಾನೇ ಇಲ್ಲ.
ಹ್ಮ್ ಹ್ಮ್. ಈಗ ಎಷ್ಟು ದಿನಕ್ಕೊಂದ್ಸರಿ ಬಿಡ್ತಾರೆ?
ಈಗ ಮೂರು ದಿನಕ್ಕೊಂದ್ಸಲ ಬಿಡ್ತಾರ, ನಾಲ್ಕು ದಿನಕ್ಕೊಂದ್ಸಲ ಬಿಡ್ತಾರೆ,
ಹಾಂ.
ಒಂದು ವಾರ ಆದ್ರೂ ಆಯ್ತು.
ಒಂದು ವಾರ ಆದ್ರೂ ಆಗ್ಬಿಡ್ತು ನೀವು ಹೇಳೋ ಕೆಟ್ಟೋಗ್ಬಿಟ್ರೆ.
ಓಹೋ.
ಹಾಂ, ಅವಾಗ ಏನು ಮಾಡ್ತಾರೆ? ಏನು ಮಾಡೋಕ್ಕಾಗಲ್ಲ.
ಈಗ ಹೊಳೆ ನೀರು ಬರ್ತಾ ಇಲ್ವಾ?
ಒಳ ನೀರು ಬರ್ತದ ಹೇಳಿ ನಿಮ್ಗೆ, ಮೂರು ದಿನಕ್ಕೊಂದ್ಸಲ ಬರ್ತದ, ನಾಲ್ಕು ದಿನಕ್ಕೊಂದ್ಸಲ ಬಿಡ್ತಾರೆ.
ಹಾಂ. ಹ್ಮ್ ಹ್ಮ್.
ತರಾವರಿ ದಿನ ಬಿಟ್ರು ಬಿಡ್ತಾನೆ ಒಂದೊಂದು ದಿನ.
ಹ್ಮ್.
ಏನು ಮಾಡೋ ನೀವು ನೀವು ಒಳಗೆ ಅವ್ರು ಹೆಂಗೆ ಬಿಡ್ತಾರೆ ಹಂಗೆ. ಅಲ್ಲಿ ಅವ್ನು ಸ್ಟಾರ್ಟ್ ಮಾಡಿದ್ರೆ ಇವ್ನು ಸ್ಟಾರ್ಟ್ ಮಾಡಲ್ಲ, ಇವ್ನು ಸ್ಟಾರ್ಟ್ ಮಾಡಿದ್ರೆ ಅವ್ನು ಸ್ಟಾರ್ಟ್ ಮಾಡಲ್ಲ. ನಂಗೆ ತಾಂಡೋನೇ ಕೊಟ್ಟಿಲ್ಲ ಅಂತ ಅವಂತಾನ ಒಂದಿನ.
ಹ್ಮ್.
ಇದು ಬೇಕಾದಷ್ಟು ನಡೆದು ಎಲ್ಲ ಆಗಿ ಸ್ಟ್ರೈಕ್ನು ಮಾಡಿ ಎಲ್ಲನೂ ಮಾಡ್ರೆ ಹಾಗೂ ನೀರಿಗೊಂದು ಸ್ವಲ್ಪ ಪ್ರಾಬ್ಲಮ್ ಏನಂತ.
ಹ್ಮ್ ಹ್ಮ್. ಹ್ಮ್. ಆಮೇಲೆ C M ಕ್ಷೇತ್ರ ತರ ಇದು.
ಯಾವ ಸಿ ಎಮ್ ಆದ್ರೆ ಏನು, ಏನಾದ್ರೆ ಏನು ಸಹ. ಈಗ ಸಿ ಎಮ್ ಬಂದು ನೋಡ್ಕೊತಿದ್ರೆ ಇಲ್ಲಿ ಅವರು ಯಾರಿಗೆ ಹೋಗ್ಬಿಡ್ತಾರೆ ಒಬ್ರಿಗೆ, ಅವರು ಆಯ್ತು ನಾವು ಮಾಡ್ತೀವಿ ಕಣ್ರಿ ಸರ್ ಅಂತ ಅವ್ರು ಹೋಗ್ಬಿಡ್ತಾರೆ. ಅವ್ರು ಹೇಳ್ದಾರೆ ಅವ್ರೇನು ಮಾಡೋಕ್ಕಾದ್ದು? ದಿನ ಬಂದು ನೀವು ಹೇಳಾಗ ಅವ್ರವ್ರ ಮನಸ್ಥಾನ ನೋಡ್ಕೊಳ್ಳೋದೇ ಅವ್ರು ಕಷ್ಟವಾಗಿದ್ದಾಗ ಇನ್ನು ಊರುಗಳು ನೋಡ್ಕೊಳಕ್ಕಾದವ್ರು ಎಲ್ರು ಯಾರೋ ಒಬ್ರು ನೇಮಿಸಿರ್ತಾರೆ. ಅವ್ರು ಯಾವತ್ತ ಮುಂದಿನ ಬರ್ತಾರೆ.
ಪಂಚಾಯತಿ ಅವ್ರಿಗೆ.
ಈ ಪಂಚಾಯತಿಯವರು ಮಾಡ್ತಾರೆ, ಪಿ ಡಿ ಒ ಅವನ ಅವನು ಬಂದರು ಅವನು ಏನು ಸುಖವಿಲ್ಲ,
ಹ್ಮ್. ಹ್ಮ್.
ಆ ಪಿ ಡಿ ಒ ಸುಖವಿಲ್ಲ ಅವನು. ಅಲ್ಲಿ ಬೋರ್ ಇಲ್ಲಿ ಕಳ್ಸೋದು, ಇಲ್ಲಿ ಬೋರ್ ಅಲ್ಲಿ ಕಳ್ಸೋದು, ಇದೇ ಕತೆ ಆಗದ ಅವ್ರದ್ದು.
ಹ್ಮ್ ಹ್ಮ್.
ಯಾವ್ದನ್ನೂ ಶುದ್ಧ ಮಾಡ್ತಾ ಇಲ್ಲ ಒಂದು.
ಈಗ ನೀರು ಎಲ್ಲಿಂದ ತಗೋಬರ್ತಾರೆ ಸರ್ ನಾಲ್ಕೈದು ದಿನ ಆದ್ರೆ?
ನಾಲ್ಕೈದು ಜನ ಆದ್ರೆ ನೋಡಿ ಇಲ್ಲೊಂದಷ್ಟು ಬರ್ಬೇಕು, ಅಲ್ಲೊಂದಷ್ಟು ಬರ್ಬೇಕು, ಅಲ್ಲಿ ಯಾರು ಬೋರ್ಗಳು ಇರ್ತಾವೆ ನೋಡಿ ಅಲ್ಲೆಲ್ಲ ತರ್ತಾರೆ. ಇನ್ನೇನು ಮಾಡ್ರಿ?
ಪಂಪ್.
ಆಮೇಲೆ ಹೋದ್ರೆ ಬಾವಿ ಹುಡುಗ ಹೋಯ್ತಾರೆ.
ಓಕೆ.
ನೀರು ಪ್ರಾಬ್ಲಮ್ ಆದಾಗ ಬಾವಿ ಹುಡುಗ ಹೋದ್ರು ಹೋಯ್ತಾರೆ.
ಹ್ಮ್ ಹ್ಮ್.
ನೀರಿದ್ರೆ ಯಾರೂ ಹೋಗಲ್ಲ. ಈ ಥರದ ಹಿಂಸಲಿ ಜನ ಹೇಗೆ ಸುಮ್ ಕಾಲ ಕಳೀತಾ ಸಿ ಎಮ್ ಏರಿಯಾವಾದರೂ ಅಷ್ಟೇ, ಯಾರ ಏರಿಯಾವಾದರೂ ಅಷ್ಟೇ. ನೀವು ಹೇಳೋದು.